Chikmagaluru ಇನಲ್ಲಿ ಕಾಡಾನೆ ದಾಳಿಗೆ ಇಬ್ಬರು ಸಾವನ್ನಪ್ಪಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶೃಂಗೇರಿ ತಾಲೂಕಿನ ಭಗವತಿ ಗ್ರಾಮದ ಬಳಿ ಕಾಡಾನೆಯನ್ನ ಸೆರೆ ಹಿಡಿಯಲಾಗಿದೆ. ಇಬ್ಬರನ್ನ ಕೊಂದಿದ್ದಂತಹ ಕಾಡಾನೆಯನ್ನ ಸೆರೆ ಹಿಡಿಯಲಾಗಿದೆ. ಕುಮ್ಕಿ ಆನೆ ಏಕಲವ್ಯ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಾಚರಣೆ ಇದು. ಕುದುರೆಮುಖ ಉದ್ಯಾನವನ ವ್ಯಾಪ್ತಿಯಲ್ಲಿ ಓಡಾಡ್ತಾ ಇದ್ದ ಆನೆ ಕಾಡಾನೆ ಸಂಚಾರ ಮಾಡ್ತಾ ಇದ್ದ ಕಡೆ ಸ್ಥಳ ಗುರುತಿಸಿದ್ದಂತಹ ಸಿಬ್ಬಂದಿ ಭಗವತಿ ಗ್ರಾಮದಲ್ಲಿ ಬೀಡು ಬಿಟ್ಟಿದ್ದ ಕಾಡಾನೆಯನ್ನ ಸೆರೆ ಹಿಡಿದಿದ್ದಾರೆ ಸಿಬ್ಬಂದಿ. ಕಾರ್ಯಾಚರಣೆ ನಡೆಸಿ ಈ ಕಾಡಾನೆಯನ್ನ ಸೆರೆ ಹಿಡಿಯಲಾಗಿದೆ. ಇಬ್ಬರನ್ನ ಕೊಂದಿದ್ದಂತಹ ಈ ಆನೆಯನ್ನ ಈಗ ಸೆರೆ ಹಿಡಿಯಲಾಗಿದೆ. ಶೃಂಗೇರಿ ತಾಲೂಕಿನ ಭಗವತಿ ಗ್ರಾಮದ ಬಳಿ ಕಾಡಾನೆಯನ್ನ ಸೆರೆ ಹಿಡಿಯಲಾಗಿದೆ. ಕುಮ್ಕಿ ಆನೆ ಏಕಲವ್ಯ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಾಚರಣೆ ಇದು. ಕುದುರೆಮುಖ ಉದ್ಯಾನವನ ವ್ಯಾಪ್ತಿಯಲ್ಲಿ ಓಡಾಡ್ತಾ ಇದ್ದಂತಹ ಮಾಹಿತಿ ಹಿನ್ನೆಲೆಯಲ್ಲಿ ಕಾಡಾನೆ ಇಲ್ಲಿ ಸಂಚಾರ ಮಾಡ್ತಾ ಇತ್ತು ಅನ್ನೋ ಮಾಹಿತಿ ಸಿಕ್ಕಿತ್ತು. ಈ ಬಗ್ಗೆ ಸ್ಥಳವನ್ನ ಗುರುತಿಸಿದ್ದಂತಹ ಸಿಬ್ಬಂದಿ ಭಗವತಿ ಗ್ರಾಮದಲ್ಲಿ ಬೀಡು ಬಿಟ್ಟಿದ್ದ ಕಾಡಾನೆಯನ್ನ ಸೆರೆ ಹಿಡಿದಿದ್ದಾರೆ ಸಿಬ್ಬಂದಿ. ಎಸ್ ಅಲ್ಲಿ ಗಮನಿಸ್ತಾ ಇದ್ದೀವಲ್ಲ, ಇದು ಸೆರೆ ಹಿಡಿದಿರುವಂತಹ ಕಾಡಾನೆ ಇದು. Chikmagaluru ಇನಲ್ಲಿ ಈ ಕಾಡಾನೆ ದಾಳಿಯಿಂದ ಇಬ್ಬರು ಸಾವನ್ನಪ್ಪಿದ್ರು. ಶೃಂಗೇರಿ ತಾಲೂಕಿನ ಭಗವತಿ ಗ್ರಾಮದ ಬಳಿ ಈ ಕಾಡಾನೆಯನ್ನ ಸೆರೆ ಹಿಡಿಯಲಾಗಿದೆ. ಕುಮ್ಕಿ ಆನೆ ಏಕಲವ್ಯ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಾಚರಣೆ ಇದು. ಈ ಕಾಡಾನೆಯನ್ನ ಸೆರೆ ಹಿಡಿಯೋದಕ್ಕೆ ಕುಮ್ಕಿ ಆನೆ ಏಕಲವ್ಯ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಲಾಗಿತ್ತು. ಕುದುರೆಮುಖ ಉದ್ಯಾನವನ ವ್ಯಾಪ್ತಿಯಲ್ಲಿ ಆನೆ ಓಡಾಡ್ತಾ ಇತ್ತು. ಕಾಡಾನೆ ಸಂಚಾರ ಮಾಡ್ತಾ ಇದ್ದ ಕಡೆ ಅರಣ್ಯ ಇಲಾಖೆ ಸಿಬ್ಬಂದಿ ಸ್ಥಳವನ್ನ ಕೂಡ ಗುರುತಿಸಿರ್ತಾರೆ. ಭಗವತಿ ಗ್ರಾಮದಲ್ಲಿ ಬೀಡು ಬಿಟ್ಟಿದ್ದಂತಹ ಕಾಡಾನೆಯನ್ನ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಏಕಲವ್ಯ ನೇತೃತ್ವದಲ್ಲಿ ನಡೆದಂತಹ ಕಾರ್ಯಾಚರಣೆ ಇದು. ಈ ಕಾಡಾನೆಯನ್ನ ಸದ್ಯಕ್ಕೆ ಸೆರೆ ಹಿಡಿಯಲಾಗಿದೆ. ಇದರಿಂದಾಗಿ ಸುತ್ತಮುತ್ತಲ ಗ್ರಾಮಸ್ಥರು ನಿಟ್ಟುಸಿರು ಬಿಟ್ಟಿದ್ದಾರೆ. ಯಾಕಂತಂದ್ರೆ ಈ ಕಾಡಾನೆ ದಾಳಿಯಿಂದ ಈಗಾಗಲೇ ಇಬ್ಬರು ಸಾವನ್ನಪ್ಪಿದ್ರು. ಕಾಡಾನೆಯನ್ನ ಹಿಡಿಬೇಕು ಅಂತ ಸಾಕಷ್ಟು ಒತ್ತಾಯ ಕೂಡ ಕೇಳಿ ಬರ್ತಾ ಇತ್ತು. ಈಗ ಈ ಕಾಡಾನೆಯನ್ನ ಸೆರೆ ಹಿಡಿಯುವಲ್ಲಿ ಅರಣ್ಯ ಇಲಾಖೆ ಸಿಬ್ಬಂದಿ ಯಶಸ್ವಿಯಾಗಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅಶ್ವಿತ್. ಅಶ್ವಿತ್, ಗಮನಿಸ್ತಾ ಇದ್ದೀವಿ, ಇಬ್ಬರನ್ನ ಬಲಿ ಪಡೆದಿದ್ದಂತಹ ಈ ಕಾಡಾನೆಯನ್ನ ಈಗ ಸೆರೆ ಹಿಡಿಯಲಾಗಿರುವಂತದ್ದು. ಯಾವ ರೀತಿಯಾಗಿ ಕಾರ್ಯಾಚರಣೆ ನಡೆಸಲಾಗಿತ್ತು?
ಹೌದು ಶಮಂತ್, ಏನು Chikmagaluru ಜಿಲ್ಲೆಯ ಶೃಂಗೇರಿ ತಾಲೂಕಿನ ಕೆರೆಕಟ್ಟೆ ಸಮೀಪದ ಕೆರೆಗದ್ದೆ ಗ್ರಾಮದಲ್ಲಿ ಉಮೇಶ್ ಮತ್ತು ಹರೀಶ್ ಶೆಟ್ಟಿ ಎಂಬುವರ ಮೇಲೆ ದಾಳಿಯನ್ನ ಮಾಡಿ ಇಬ್ಬರನ್ನ ಈ ಕಾಡಾನೆ ಒಂದು ಕೊಂದು ಹಾಕಿತ್ತು. ಇದರಿಂದಾಗಿ ಸಾಕಷ್ಟು ಒಂದು ಆತಂಕ ಕೂಡ ಸುತ್ತಮುತ್ತಲಿನ ಗ್ರಾಮಸ್ಥರಲ್ಲಿ ಮನೆ ಮಾಡಿತ್ತು. ಮೊನ್ನೆ ತಾನೇ ಈ ಒಂದು ಕಾಡಾನೆಯ ಸೆರೆಗಾಗಿ ರಾಜ್ಯ ಸರ್ಕಾರ ಒಂದು ಆದೇಶವನ್ನ ನೀಡಿತ್ತು. ಇವತ್ತು ಬೆಳಗ್ಗೆ ದುಬಾರೆ ಆನೆ ಕ್ಯಾಂಪ್ನಿಂದ ಏಕಲವ್ಯ ನೇತೃತ್ವದ ಐದು ಕುಮ್ಕಿ ಆನೆಗಳು ಇವತ್ತು ಶೃಂಗೇರಿಗೆ ಬಂದಿತ್ತು. ಜೊತೆಗೆ ಈ ಒಂದು ಕಾರ್ಯಾಚರಣೆ ಏನಿದೆ, ಈ ಕಾಡಾನೆ ಸೆರೆ ಕಾರ್ಯಾಚರಣೆ ನಾಳೆಯಿಂದ ಆರಂಭವಾಗಬೇಕಿತ್ತು. ಆದ್ರೆ ಇವತ್ತು ಶೃಂಗೇರಿ ತಾಲೂಕಿನ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಭಾಗದಲ್ಲಿರುವಂತಹ ಭಗವತಿ ಗ್ರಾಮದ ಬಳಿ ಈ ಕಿಲ್ಲರ್ ಕಾಡಾನೆ ಒಂದು ಸಂಚಾರವನ್ನ ಮಾಡ್ತಿರೋದನ್ನ ಅರಣ್ಯ ಸಿಬ್ಬಂದಿಗಳು ಒಂದು ಗುರುತನ್ನ ಮಾಡಿದ್ರು. ಇದರಿಂದಾಗಿ ದಿಢೀರ್ ಅಂತ ಈ ಒಂದು ಕಾರ್ಯಾಚರಣೆಯನ್ನ ಆರಂಭ ಮಾಡಿದ್ರು. ಏಕಲವ್ಯ ಟೀಮ್ ಇವಾಗ ಯಶಸ್ವಿ ಆಗಿರುವಂತದ್ದು. ಏನು ಇಬ್ಬರನ್ನು ಬಲಿ ಪಡೆದಿದ್ದ ಕಾಡಾನೆಯನ್ನ ಯಶಸ್ವಿಯಾಗಿ ಸೆರೆಯನ್ನ ಹಿಡಿದಿರುವಂತದ್ದು. ಜೊತೆಗೆ ಆ ಒಂದು ಅರಣ್ಯ ಪ್ರದೇಶದಿಂದ ಆ ಒಂದು ಸೆರೆ ಸಿಕ್ಕ ಕಾಡಾನೆಯನ್ನ ಲಾರಿಯ ಮುಖಾಂತರ ಈಗ ಸಾಗಾಟ ಕೂಡ ಮಾಡ್ತಾ ಇರುವಂತದ್ದು. ಪ್ರಮುಖವಾಗಿ ಈ ಒಂದು ಕಾಡಾನೆ ಏನಿದೆ ಅದು ಕೆರೆಕಟ್ಟೆ, ಕೆರೆಗದ್ದೆ ಸುತ್ತಮುತ್ತಲ ಗ್ರಾಮಗಳಲ್ಲಿ ಬೆಳೆ ನಾಶವನ್ನು ಮಾಡಿ ಆತಂಕವನ್ನು ಸೃಷ್ಟಿ ಮಾಡಿತ್ತು. ಅದರಲ್ಲೂ ಇಬ್ಬರನ್ನ ಬಲಿ ಪಡೆದ ಬಳಿಕ ಅಲ್ಲಿನ ಸುತ್ತಮುತ್ತ ಗ್ರಾಮಸ್ಥರು ಮನೆಯಿಂದ ಓಡಾಡಲು ಕೂಡ ಒಂದು ಆತಂಕವನ್ನ ಪಡ್ತಾ ಇದ್ರು.
ಓಕೆ
ಆದ್ರೆ ಇವತ್ತು ಏನು ಈ ಒಂದು ಕಾಡಾನೆ ಏನಿದೆ ಅದು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನವನ್ನ ಸೇರಿತ್ತು. ಆದ್ರೆ ಸಂಜೆಯ ವೇಳೆಗೆ ಭಗವತಿ ಗ್ರಾಮದ ಬಳಿ ಈ ಒಂದು ಕಾಡಾನೆ ಒಂದು ಟ್ರೇಸ್ ಆಗಿತ್ತು. ಈ ನಿಟ್ಟಿನಲ್ಲಿ ಏಕಲವ್ಯ ಮತ್ತು ಇನ್ನುಳಿದ ಐದು ಕುಮ್ಕಿ ಆನೆಗಳನ್ನ ಬಳಸಿ ವೈದ್ಯರು ಈ ಒಂದು ಆನೆಗೆ ಡಾಟ್ ಅನ್ನ ಮಾಡಿದ್ರು. ಈ ಈ ಇದಾದ ಬಳಿಕವಾಗಿ ಕಾಡಾನೆಗೆ ಹಗ್ಗದ ಸಹ ಈಗ ಲಾರಿಗೆ.
ಓಕೆ ಧನ್ಯವಾದ ಅಶ್ವಿತ್ ನಿಮ್ಮೆಲ್ಲ ಮಾಹಿತಿಗಾಗಿ.